Sapalamma ದೇವಿಯ ದನಗಳ ಜಾತ್ರಾ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಜನ ಹಾಗೂ ದನ ಭಾರಿ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಸೊ ಇವತ್ತು ವೀಕೆಂಡ್ ಬೇರೆ ಆಗಿರೋದ್ರಿಂದ ತುಂಬಾ ಚಪ್ರಗಳಲ್ಲಿ ಏನು ಅಂತಂದ್ರೆ ಮೆರವಣಿಗೆಯನ್ನ ಇಟ್ಕೊಂಡಿದ್ದಾರೆ, ಹೋರಿಗಳ ಮೆರವಣಿಗೆಯನ್ನ. ಈ ಒಂದು ಮೆರವಣಿಗೆಗಳಿಗೆ ಸಾಕಷ್ಟು ಭಾಗಗಳಿಂದ ರೈತರು ಬಂದಿದ್ದಾರೆ. ಸೊ ಈಗಿರುವಂಥದ್ದು ನಾವು tekalvenkatesh ಸರ್ ಅವರ ಒಂದು ಚಪ್ರ. ಮಂಡ್ಯ, ಮೈಸೂರು ಭಾಗದಿಂದನೂ ಕೂಡ ಸಾಕಷ್ಟು ಜನ ರೈತರು ಬಂದಿದ್ದಾರೆ. ಬನ್ನಿ ಅವರನ್ನೆಲ್ಲ ಮಾತಾಡ್ಸೋಣ. ಯಾಚನಹಳ್ಳಿ ಸಿದ್ದರಾಮಣ್ಣ ಅಂಕಲ್, ಯಾಚನಹಳ್ಳಿ ಸಿದ್ದರಾಮಣ್ಣ ಸರ್ ಕೂಡ ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕೇಳೋಣ. ಅವ್ರ ಕಡೆ ನಡೆಯುವಂತಹ ಜಾತ್ರೆಗಳಿಗೂ ಹಾಗೂ ನಮ್ಮ ಕಡೆ ನಡೆಯುವಂತಹ ಜಾತ್ರೆಗಳಿಗೂ ಏನ್ ವ್ಯತ್ಯಾಸ ಇದೆ ಹಾಗೂ ಏನ್ ಖುಷಿ ಕೊಟ್ಟಿದೆ ಈ ಒಂದು ಜಾತ್ರೆಯಲ್ಲಿ ಅನ್ನುವಂತಹ ಡೀಟೇಲ್ಸ್ ಅನ್ನ ಕೇಳೋಣ. ಸರ್ ನಮಸ್ತೆ, ಹೇಗಿದೆ ನಮ್ಮ ಕಡೆ ಜಾತ್ರೆಗಳು ನಿಮ್ ಕಡೆ ಕಂಪೇರ್ ಮಾಡಿದ್ರೆ?
ನಮಸ್ತೆ ಮೇಡಮ್. ನಾವು ಇದು ಅಂದರೆ ಬೆಂಗಳೂರು ಭಾಗದಲ್ಲಿರೋದ್ರಿಂದ, ತುಂಬ ಸಿಟಿಗೆ ನಿಯರ್ ಆಗಿರೋದ್ರಿಂದ, ಬೆಂಗಳೂರು ಭಾಗದಲ್ಲಿ ಇರೋದ್ರಿಂದ ಹಾಗೂ ಇದು ಸಿಟಿಗೆ ಬೆಂಗಳೂರು ಸಿಟಿ ನಿಯರ್ ಆಗಿರೋದ್ರಿಂದ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ.
ಸರ್ ಆ ಮೈಕ್ ಕೊಡಿ ಒಂದ್ ಸೆಕೆಂಡ್. ಹಾ ಹ್ಮ್
ಮತ್ತು ಅದರಲ್ಲಿ ವೆಂಕಟೇಶಣ್ಣವರು ಚಪ್ಪರನೇ ಇದಕ್ಕೆ ನೋಡ್ಬೋದು ತಾವು ಎಷ್ಟು ವೈಭವಯುತವಾಗಿ ಮಾಡಿದ್ದಾರೆ.
ಹಾ ಮೈಕ್ ಮೇಲೆ ಇಟ್ಕೊಳ್ಳಿ, ಪರವಾಗಿಲ್ಲ. ಹಾ ಹ್ಮ್ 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 ಹ್ಮ್
ನಮ್ಮಲ್ಲೂ ಮಾಡ್ತಾರೆ, ಆದರೂ ಇದರಲ್ಲಿ ಭಾಳ ವಿಜೃಂಭಣೆಯಿಂದ, ಅದೇ ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ ಮೇಡಮ್.
ಸರ್ ಹಿಂಗೆ ಇಟ್ಕೊಬಿಡಿ ಬೆಟರ್. ಹಾ ಹೌದಾ, ಓಕೆ.
ಹಾಂ,
ಅಂದ್ರೆ ಈಗ ಹೆಂಗ್ ಅನ್ಸುತ್ತೆ ಸರ್, ವೈಬ್ಸ್ ಹೆಂಗಿದೆ?
ವೈಬ್ಸ್ ತುಂಬ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಮತ್ತು ಜನಗಳು ತುಂಬ ಜನ ಬರ್ತಾ ಇದ್ದಾರೆ.
ಹಾ ಓಕೆ ಹಾ
ಇದರಿಂದ ಮತ್ತು ನಿಮ್ಮಂಥ ಮಾಧ್ಯಮದವರಿಂದ ಎಲ್ಲರೂ ಇನ್ಸ್ಪೈರ್ ಆಗಿ ಸ್ವಲ್ಪ ಎಲ್ಲರಿಗೂ ರೀಚ್ ಆಗ್ತಾ ಇದೆ.
ಹ್ಮ್ ಹಾ ಓಕೆ ಹಾ
ಈಗ ಪ್ರತಿಯೊಬ್ಬರಿಗೂ ಅವರು ಏನು ಇವತ್ತು ಯೂತ್ಸ್ ಇದ್ದಾರೆ, ಆ ಯೂತ್ಸ್ಗೆ ಇದು ರೀಚ್ ಆಗ್ತಾ ಇರೋದ್ರಿಂದ ತುಂಬ ಹೆಚ್ಚು ಜನ ಬಂದು ಇವತ್ತು ಸೆಲ್ಫಿ ತಗೋಬೋದು.
ಹ್ಮ್ ಓಕೆ
ಮತ್ತು ಇನ್ನೊಂದು ಯಾವುದೇ ಒಂದು ವಿಶೇಷದಲ್ಲಿ ಅಣ್ಣವ್ರ ಎತ್ತುಗಳಿಗೆ ಬೆಳಿಗ್ಗೆಯಿಂದ ಅವು ಮಲ್ಕೊಳ್ಳೋಕ್ಕೂ ಕೊಟ್ಟಿಲ್ಲ,
ಹ್ಮ್ ಹ್ಮ್ <laughs> ಓಕೆ ಹಾ
ತುಂಬ ಜನ ಈಗ ಎಷ್ಟು ಅವಾಯ್ಡ್ ಮಾಡೋಕ್ಕೂ ಆಗಲ್ಲ. ತುಂಬ ಜನ ಬಂದು ಬೆಳಿಗ್ಗೆಯಿಂದ ಒಂದೇ ಸಮ ಸೆಲ್ಫಿಗಳು ತಗೋತಾ ಇದ್ದಾರೆ.
ಹೌದೌದು ಹ್ಮ್ ಹ್ಮ್ ಹ್ಮ್
ಆ ಒಂದು ಇದರಲ್ಲೇ ನಾವು ನೋಡ್ಬೋದು ಜನಕ್ಕೆ ಇವತ್ತು ಎಷ್ಟು ಕ್ರೇಜ್ ಬಂದಿದೆ ಮತ್ತು ಎಷ್ಟು ಇದರಲ್ಲಿ ಇವತ್ತು ಜನ ಅದನ್ನು ಆಕರ್ಷಕವಾಗಿ ನೋಡ್ತಾ ಇದ್ದಾರೆ ಅನ್ನೋದನ್ನು ತಾವು ಇಲ್ಲೇ ಗಮನಿಸ್ಬೋದು.
ಹಾ ಹ್ಮ್ ಹೌದಾ ಸರ್. ಸರ್ ತುಂಬಾ ಯಶಸ್ವಿಯಾಗಿ ಜಾತ್ರೆ ನಡೀತಾ ಇದೆ. ನೀವು ಕೂಡ ಕಮಿಟಿಯ ಒಂದು ಮುಖಂಡರು ಜಾತ್ರೆನಲ್ಲಿ, ಸೊ ಮೆಂಬರ್ ಆಗಿದ್ದೀರಾ. ಸೊ ತುಂಬಾ ಯಶಸ್ವಿಯಾಗಿ ಜಾತ್ರೆ ನಡೆಸ್ಕೊಟ್ಟಿದ್ದೀರಾ ಅಂಡ್ ಎಲ್ಲ ಸೌಕರ್ಯಗಳನ್ನು ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದೀರಾ. ಎಲ್ಲ ಜಾತ್ರೆನ ಕೇಳಿದೆ, ಎಲ್ಲ ಸೌಕರ್ಯಗಳು ಕೂಡ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬಾ ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು ಜಾತ್ರೆನಲ್ಲಿ. ಅಂಡ್ ಜಾತ್ರೆಗೆ ಮೈಸೂರು, ಮಂಡ್ಯ ಸಾಕಷ್ಟು ಭಾಗಗಳಿಂದ ಜಾತ್ರೆಗೆ ಬಂದಿದ್ದಾರೆ ರೈತ ಬಾಂಧವರೆಲ್ಲರೂ ಕೂಡ. ಸೊ ಇದ್ರಲ್ಲೇ ಗೊತ್ತಾಗುತ್ತೆ ರೈತ ಬಾಂಧವರಲ್ಲಿರುವಂತಹ ಆತ್ಮೀಯತೆ. ಸೊ ಈ ಕಡೆ ಇರುವಂತಹ ಜಾತ್ರೆಗಳಲ್ಲಿರುವಂತಹ ರೈತರು ಆ ಕಡೆ ಹೋಗುವಂಥದ್ದು, ಅಲ್ಲಿರುವಂಥವ್ರು ಇಲ್ಲಿಗೆ ಬರುವಂಥದ್ದು. ಸೊ ತುಂಬಾ ಖುಷಿ ಕೊಡುತ್ತೆ. ಸೊ ಈ ರೀತಿ ಒಗ್ಗಟ್ಟನ್ನೆಲ್ಲ ನೋಡಿದಾಗ ತುಂಬಾ ಜನ ರೈತರು ಬಂದಿದ್ದಾರೆ. ಸೊ ನಿಮ್ಮ ಪಕ್ಕದಲ್ಲಿ ರಾಹುಲ್ ಅವರು ಕೂತಿದ್ದಾರೆ, ಯಂಗ್ಸ್ಟರ್ ಬೇರೆ.
ಹೌದು ಮೇಡಮ್,
ಸೊ ಹಳ್ಳಿಕಾರ್ಗೆ ತುಂಬಾ ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಹಳ್ಳಿಕಾರ್ನ ಉಳಿಸಿ ಬೆಳೆಸೋದಕ್ಕೆ ಸಾಕಷ್ಟು ಓಡಾಡ್ತಾ ಇದ್ದಾರೆ. ಅಂಡ್ 100 ಕರುಗಳನ್ನ ಇತ್ತೀಚೆಗೆ ದಾನವಾಗಿ ಕೊಟ್ಟಿದ್ದಾರೆ.
ಹೌದು ಹೌದು.
ಇದ್ರ ಬಗ್ಗೆ ನೀವು ಮುಖಂಡರಾಗಿ, ಈ ಒಂದು ಜಾತ್ರೆಯ ಮುಖಂಡರಾಗಿ ಅದು ಅಲ್ಲದೆ ನೀವು ಕೂಡ ಹಳ್ಳಿಕಾರ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರುವಂತಹ ಒಂದು ಕುಟುಂಬದವರಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಹಿರಿಯರಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಿಜಕ್ಕೂ ಈ ಜಾತ್ರೆ ವಿಜೃಂಭಣೆ ನಡೀತಾ ಇದೆ, ಖುಷಿಯಾಗಿದೆ.
ಹಾ
ಮತ್ತು ಈ ಜಾತ್ರೆಗೆಲ್ಲ ನಮ್ಮ hallikar ಬಂಧುಗಳೆಲ್ಲರೂ ಬಂದಿದ್ದಾರೆ, ಪಟೇಲರು ಬಂದಿದ್ದಾರೆ, ಸಿದ್ದರಾಮಣ್ಣವ್ರು ಬಂದಿದ್ದಾರೆ, ನಮ್ಮ ರಾಹುಲ್ ಗೌಡ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು ನಾನು ವೈಯಕ್ತಿಕವಾಗಿ.
ಹಾ ಹೌದು. ಹಾ ಹಾ ಓಕೆ. ಹಾ.
ಕಾರಣ ಅಂದರೆ ಇಷ್ಟು ಚಿಕ್ಕ ವಯಸ್ಸಿಗೆ ಅವರು ತುಂಬ ಒಳ್ಳೆ ಕೆಲಸಗಳು ಈ hallikar ಎತ್ತು ವಿಚಾರದಲ್ಲಿ ಮಾಡ್ಕೊಂಬರ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಯಾಕಂದರೆ ಎಷ್ಟೇ ಕೋಟಿ ದುಡ್ಡಿದ್ರೂ ದಾನ ಮಾಡೋ ಮನಸ್ಸು ಎಲ್ರಿಗೂ ಇರಲ್ಲ.
ಬರೋದಿಲ್ಲ. ಹಾ
ಇವ್ರು ಈಗಾಗಲೇ 101 ಕರುನ ದಾನ ಮಾಡಿದ್ದಾರೆ.
ಹೌದಾ?
ನಿಜಕ್ಕೂ ಅವರು ತುಂಬ ಪುಣ್ಯಾತ್ಮರು. ನಾನು ವೈಯಕ್ತಿಕವಾಗಿ ಹೇಳೋದಾದರೆ ತಮಾಷೆ ಅಲ್ಲ, 101 ಕರುನ ಒಂದು ಕಡೆ ಜೋಡಿಸಿ ಅವನ್ನ 6 ತಿಂಗಳು ಪೋಷಣೆ ಮಾಡಿ ಒಂದು ಕಾರ್ಯಕ್ರಮ ಮಾಡಿ ಹಂಚೋದಿದೆಯಲ್ಲ, ಅದು ಸಣ್ಣ ಕೆಲಸ ಅಲ್ಲ, ಎಲ್ಲರೂ ಮಾಡೋಕ್ಕಾಗಲ್ಲ ಅದು.
ಹೌದಾ? ಹಾ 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 ಹ್ಮ್ ಹ್ಮ್ ಹ್ಮ್
ಆ ಪುಣ್ಯಾತ್ಮ ದೇವರು ಅವ್ರಿಗೆ ಆ ಶಕ್ತಿ ಕೊಟ್ಟು ಮಾಡಿದ್ದಾರೆ. ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ಅವ್ರಿಗೆ ಶಕ್ತಿ ಕೊಡಲಿ, ಅವ್ರಿಗೆ ಒಳ್ಳೆ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಹೇಳಿ ನಾವೆಲ್ಲರೂ ನಾವು ಎಲ್ಲ ಒಕ್ಕಲಿಂದ ಎಲ್ಲ ಎತ್ತು ಮೇಯಿಸೋರು hallikar ಏನು ನಾವು ದನ ನಾಟಿ ದನ ಅಂತ ಹೇಳಿ ಹೇಳ್ತಾರೆ, ಆ ಮೇಯಿಸೋರು ಎಲ್ಲರೂ ಇವ್ರಿಗೆ ಸಹಕಾರ ಕೊಡ್ತೀವಿ.
ಹಾ ಹ್ಮ್ ಹ್ಮ್ ಹೌದೌದೌದು. ಹ್ಮ್
ಅವ್ರು ಎನಿ ಟೈಮ್ ಏನು ಮಾಡಿದ್ರು ಅವ್ರ ಜೊತೇಲಿ ನಾವೆಲ್ಲರೂ ಇರ್ತೀವಿ,
ಹೌದು ಸರ್, ಖಂಡಿತ ನಿಮ್ಮಂತ ಹಿರಿಯರ ಆಶೀರ್ವಾದ, ಪ್ರೋತ್ಸಾಹ, ಬೆಂಬಲ ಇದ್ರೆ ಖಂಡಿತವಾಗ್ಲೂ ಈಗಿನ ಯೂತ್ಸ್ ಏನನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಏನು ಅಂತಂದ್ರೆ ಮುಂದೆ ಏನಾದ್ರೂ ಹೆಜ್ಜೆ ಇಟ್ಟಾಗ ಏನಾದ್ರೂ ಮಾಡ್ಬೇಕು ಅಂತ ಬಂದಾಗ ಅದಕ್ಕೆ ಒಂದ್ ಸ್ವಲ್ಪ ಹಿರಿಯರಾಗಿ ಪ್ರೋತ್ಸಾಹವನ್ನ ಕೊಟ್ರೆ ಖಂಡಿತವಾಗ್ಲೂ ಅದಕ್ಕೆ ಒಂದ್ ನೂರಾನೆ ಬಲ ಬಂದಷ್ಟಾಗತ್ತೆ.
ನಾವು ಅವ್ರ ಜೊತೇಲಿ ಇರ್ತೀವಿ. ಹೌದು ಹೌದು ಹೌದು
ಖಂಡಿತ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಹೀಗೆ ಇರ್ಬೇಕು ಸರ್.
ಹೌದು. ಹಾಗೆ ನಮ್ಮ ಚಪ್ಪರದ ಹತ್ರ ಪಾಪ ರಾಹುಲ್ ಗೌಡರು ಎಲ್ಲ ನಮ್ಮ ಹಿರಿಯರು ಬಂದಿದ್ದಕ್ಕೆ ನಮಗೆ ತುಂಬ ಖುಷಿಯಾಗಿದೆ.
ಹಾ
ನಾವು ಅವ್ರ ಜೊತೇಲಿ ಅವ್ರ hallikar ವಿಚಾರದಲ್ಲಿ, ನಾಟಿ ಎತ್ತು ವಿಚಾರದಲ್ಲಿ ಅವ್ರು ಏನೇ ಹೆಜ್ಜೆ ಇಟ್ಟರು ನಾವು ಅವ್ರ ಜೊತೇಲಿ ಇರ್ತೀವಿ,
ಹಾ ಮುಂದಿನ ದಿನಗಳಲ್ಲಿ ಜೊತೆಲಿ ಇರ್ತೀರಾ. ಖಂಡಿತ ನಿಮ್ಮ ಒಂದು ಸ್ನೇಹ ಸಂಬಂಧ ಇದೇ ರೀತಿ ಮುಂದುವರಿಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ Sir.
Thank you.
ಅದನ್ನ ಹೇಳ್ತಾರದು ಸರ್, ಮೈಕ್ ಹತ್ರ ಇಟ್ಕೊಳ್ಳಿ.
ಏನಂದ್ರೆ 101 ಕರುಗಳನ್ನ ದಾನ ಮಾಡಬೇಕಾದ್ರೆ 6 ತಿಂಗಳು ಆ ಕರುನೆಲ್ಲ ಒಂದ್ ಕಡೆ ಕೂಡಿಸಿ ಅದನ್ನ ಸಾಕಿ
ಹಾ ಹ್ಮ್ ಹ್ಮ್
ಹಾಕಿ
ಅದನ್ನ, ಏಕೆಂದ್ರೆ ಅವಾಗ ಸ್ವಲ್ಪ ಕೆಲವೊಂದು ದರ್ಶನ್ ಸರ್ದು ಡೇಟ್ಸ್ ಸಿಕ್ಕಿರ್ಲಿಲ್ಲ.
ಹೌದೌದು. ಹ್ಮ್
ಆ ಡೇಟ್ಸ್ಗೆ ಮತ್ತೆ ಬೇರೆ ಎಲ್ಲ ಮಿನಿಸ್ಟ್ರು ಅವ್ರದ್ದೆಲ್ಲ ಡೇಟ್ಸ್ ಇರಲಿಲ್ಲ.
ಹ್ಮ್
ಅವ್ರನ್ನೆಲ್ಲ ಒಂದ್ ಕಡೆ ಒಂದ್ ಗೂಡಿಸ್ಬೇಕಲ್ಲ, ಒಟ್ಟು ಗೂಡಿಸ್ಬೇಕು.
ತಮಾಷೆ ಕೆಲಸ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎಲ್ಲರಿಗೂ ಸೇರಿ ಒಂದು ಜನ ಸಾಮಾಜಿಕ ಒಂದು ಇದು ತಿಳುವಳಿಕೆ ಹೋಗ್ಬೇಕು.
ಹ್ಮ್ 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 ಹೌದು.
ಈ ಒಂದು ನಮ್ಮ ನಾಟಿ ಎತ್ತು ಏನಿದೆ ಇವತ್ತು, ನಾವು ನಾಟಿ ಹಸು ಅಂತೀವಿ.
ಹ್ಮ್
ನಾಟಿ ಹಸು ಹಸುನ ಎತ್ತನ ಕರುನ ನಾಟಿ ಎತ್ತು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ನಾಟಿದ್ದಾರೆ.
ಹೌದು, ಆ ಇದನ್ನ ನಾವು ಅದನ್ನ ಮಾಡಬೇಕು.
ಹೌದು,
ಮತ್ತೆ ಅದನ್ನ ಎಲ್ಲ ಕಡೆನೂ ಈ ನಾಟಿ ಹಸು ಅನ್ನೋದೊಂದು ಉಳಿಬೇಕು ಅನ್ನೋದಕ್ಕೋಸ್ಕರ 101 ಹೆಣ್ಗರುಗಳನ್ನ ದಾನ ಮಾಡಿರೋದು.
ಹ್ಮ್ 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 ಹ್ಮ್
ಪ್ರತಿಯೊಬ್ಬ ರೈತರು ಇವತ್ತು ಕೂಡ ರಾಹುಲ್ ಗೌಡ್ರ ಹೆಸರು ಹೇಳ್ತಾರೆ.
ಹೌದು.
ಆ ಪುಣ್ಯಾತ್ಮ ಒಂದು ಕರು ಹಸು ಕೊಟ್ಟ, ಅದು ನಮ್ಮ ಮನೇಲಿ ಇವತ್ತು ಒಂದು ಕರು ಆಗ್ತಾ ಇದೆ, ಇಲ್ಲ ಒಂದು ಜೊತೆ ಹಾಕಿದೀವಿ, ಆ ಥರ ಒಂದು ಇದು ಹೇಳ್ತಾರೆ.
ಹ್ಮ್ ಹ್ಮ್ ಹಾ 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 ಹಾ
ಏಕೆಂದರೆ ಈ ಒಂದು ಮೇಡಮ್ ಇವತ್ತೇನಂದರೆ ವ್ಯವಸಾಯ ಮಾಡೋರೇ ಇಲ್ಲ, ಇವತ್ತು ವ್ಯವಸಾಯ ಮಾಡೋರಿಲ್ಲ, ಎಲ್ಲ ಆಧುನಿಕ ಜಗತ್ತಿಗೆ ಮಾರೋಗ್ಬಿಟ್ಟಿದ್ದಾರೆ.
ಹಾ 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 ಹೌದು. ಹ್ಮ್ ಹ್ಮ್ ಹ್ಮ್
ಅದು ಅಂದರೆ ಹಿಂದೆ ಬರಲೇಬೇಕು. ಹಿಂದೆ ಈಗ ಆಲ್ರೆಡಿ ಸ್ವಲ್ಪ ಒಂದು 30% ಬರ್ತಾ ಇದ್ದಾರೆ.
ಹಾ ಹೌದು.
ಈ ಹಿಂದೆ ಏನಿದ್ರೆ ಮತ್ತೆ ಮಡಿಕೆಲಿ ಸಾರು ಮಾಡ್ತಾಯಿದ್ರು, ಮಡಿಕೆಲಿ ಅಡುಗೆ ಮಾಡ್ತಾಯಿದ್ರು.
ಹಾ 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 ಹಾ
ಈಗ ಅದನ್ನೇ ಸ್ಟೀಲ್ ಇಡಿ ಹಾಕಿ ಮಡಿಕೆ
ವಾಪಸ್ ಬರ್ತಾ ಇದೆ.
ಹೌದು.
ವಾಪಸ್ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಸ್ಟೀಲ್ ಇಡಿ ಹಾಕಿ ಮಡಿಕೆ ವಾಪಸ್, ಅದೇ ಥರ ವಾಪಸ್ ರೈತರು ಮತ್ತೆ ರೈತಾಪಿ ಜನ ಮತ್ತೆ ಹಿಂದೆ ಯಾವ ಥರ ಮಾಡ್ತೀರ ಆ ಥರ ಮತ್ತೆ ಕೆಲಸಕ್ಕೆ ರೈತರ ಕೆಲಸ ಬಂದೇ ಬರ್ತಾರೆ.
ಹಾ ಓಕೆ. ಹಾ ಹಾ ಹಾ
ನಿಮಗೆ ಮೊದಲೇ ಒಂದೇ ನೀವು ಇಂಟರ್ವ್ಯೂನಲ್ಲಿ ಹೇಳಿದೆ, ನಿಮ್ಮ ಇಡೀ ವರ್ಲ್ಡಲ್ಲಿ ಕಂಪ್ಯೂಟರ್ ನಿಂತೋಗ್ಬೋದು, ಎಲ್ಲ ಸ್ತಬ್ಧ ಆಗ್ಬೋದು, ಆದರೆ ನಮ್ಮ ರೈತ ವ್ಯವಸಾಯ ಅನ್ನೋದೇನಿದೆ, ನಾವು ಇವತ್ತು ದೇಶಕ್ಕೆ ಎಂಥ ಪರಿಸ್ಥಿತಿ ಬಂದ್ರೂ ನಡೆದ್ರೂ ನಮ್ಮದು ವ್ಯವಸಾಯ ನಿಲ್ಲಲ್ಲ.
ಹೌದು. ಹ್ಮ್ ಹ್ಮ್ ಎಂತಹ ಪರಿಸ್ಥಿತಿ ಬಂದ್ರು, ದೇಶದಲ್ಲಿ ಎಂತಹ ಯುದ್ಧಗಳು ನಡೆದ್ರು, ಎಂತಹ ಸಿಚುಯೇಷನ್ಸ್ ಬಂದ್ರು ಯಾವುದೇ ಕಾರಣಕ್ಕೂ ನಿಲ್ಲಿಸದೇ ಇರುವಂತಹ ಒಂದು ಕಾಯಕ ಅಂತಂದ್ರೆ ಅದು ರೈತ ಮಾತ್ರ.
ಅಂದರೆ ಅದು ನಮ್ಮ ರೈತ, ಹೌದು, ನಮ್ಮ ಕೃಷಿ ಕಾಯಕ ಅದು ಇವತ್ತು ನಮ್ಮ ದೇಶದ ಬೆನ್ನೆಲುಬು ಅಂತಾರೆ.
ಹೌದೌದು, ಖಂಡಿತವಾಗ್ಲು. ಹಾ ಹಾ ಹಾ.
ಹಾಗೆ ಕೂಡ ನಮ್ಮ ಇವತ್ತು ರೈತಾಪಿ ಜನಕ್ಕೆ ಏನಿದೆ, ನಾವಿಲ್ಲೆಲ್ಲ ದೊಡ್ಡವ್ರು ಸೇರಿದ್ದಾರೆ, ಎಲ್ಲ ಅಣ್ಣವ್ರ ಚಪ್ರಕ್ಕೆ ಬೆಳಿಗ್ಗೆಯಿಂದ ಒಂದು ಸಾವಿರಾರು ಜನ ಬಂದು ಹೋಗಿದ್ದಾರೆ.
ಹ್ಮ್. ಹಾ ಹಾ ಹಾ.
ಏನಕ್ಕೆ ಅಂದರೆ ಮೇಡಮ್, ಅದು ಇವತ್ತಿನ ಜನ್ರೇಷನ್ಗೆ ಒಂದು ಸಮಾಜಕ್ಕೆ ಒಂದು ಅಣ್ಣವರು ಈ ಸೇವೆಯಿಂದ ಒಂದು ಕೊಡುಗೆ ಎಲ್ಲರಿಗೂ ಹೋಗುತ್ತೆ, ಇದು ಪ್ರತಿಯೊಬ್ಬರಿಗೂ.
ಅತಿ ಉತ್ತಮವಾದ ರಾಸು 15 ಲಕ್ಷ ಆಗಿದೆ. ಪಾಪಣ್ಣ ಚಿಕ್ಕನಟ್ಟಿ ಪಾಪಣ್ಣವ್ರ ತಾವಿಂದ ನಮ್ಮ ವೆಂಕಟೇಶಣ್ಣವರು ತಂದಿದ್ದಾರೆ. ಅತಿ ಉತ್ತಮವಾಗಿ ಈಗ ಸಾವಿರಾರು ಜನ ಇಲ್ಲಿ ನೋಡ್ತಾ ಇದ್ದಾರೆ. ನಮ್ಮ ರೈತರುಗಳು ಬೆಂಗಳೂರು, ಮೈಸೂರು, ತುಮಕೂರು, ಮಂಡ್ಯ, ಮಳವಳ್ಳಿ, ಬನ್ನೂರು ಈ ಕಡೆಯಿಂದೆಲ್ಲ ಬಂದು ನಮ್ಮ ರೈತರುಗಳು ಇದು ಮಾಡ್ತಾ ಇದ್ದಾರೆ.
ಹೌದು.
ಕೊಂಡಕ್ಕೂ ಬಂದಿದ್ದಾರೆ.
ಹ್ಮ್.
ಆದ್ರೂ ದುಬಾರಿ ಅನ್ನುವಂಥ ದೃಷ್ಟಿಗೆ ಇನ್ನೂ ಕಾದು ನೋಡ್ತಾ ಇದ್ದಾರೆ.
ಹಾ ಹಾ ಹಾ.
ಇವತ್ತು ನಾಳೆ, ಇವತ್ತು ನಾಳೆ ಅಂತ ಕಾದು ನೋಡ್ತಾ ಇದ್ದಾರೆ. ನಾಳೆ ವೆಂಕಟೇಶ್ ಅಣ್ಣವ್ರದ್ದು ಮೆರವಣಿಗೆ ಆದಮೇಲೆ ಅನಂತರ ವ್ಯಾಪಾರಕ್ಕೆ ಕೂತ್ಕೊಳ್ಳೋಕ್ಕೆ ಕಾಯ್ತಾ ಇದ್ದಾರೆ.
ಹೌದು. ಹ್ಮ್. ಓಕೆ, ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿ ಇಡೀ ಕರ್ನಾಟಕದಲ್ಲಿ viral ಮಾಡಿ ಬಂದಿರುವಂತಹ ಹೋರಿಗಳೇ ಸರ್ ಅದು.
ಮೇಡಮ್, ಈ ಕರ್ನಾಟಕದಲ್ಲಿ ನಂಬರ್ 1 ಇತ್ತು ಅವೇ ಈಗ 15 ಲಕ್ಷಕ್ಕೆ ತಂದು ಇಲ್ಲಿ ಈ ಜಾತ್ರೆ ಒಳಗೆ ಇದು ಮಾಡಿರೋದು.
ಹೌದು. ಹ್ಮ್. ಹಾ ಹಾ ಹಾ. ಓಕೆ.
ಇದಕ್ಕೂ ಕ್ರೇಜಿಯಾಗಿ ಇನ್ನೂ ಕಾಯ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ಇವು ಸಿಗ್ತಾ ಇಲ್ಲ ಎಲ್ಲೂ, ಇವು ತಗೊಳ್ಳೋದಕ್ಕೆ ಕಾಯ್ತಾ ಇದ್ದಾರೆ.
ಹ್ಮ್. ಓಕೆ.
ಆದರೂ ಇಲ್ಲಿ ಸಾವಿರಾರು ಈಗ ಎಲ್ಲಿಂದೋ ಬಾಂಬೆಯಿಂದ ನನ್ನ ಸ್ನೇಹಿತರು 3 ಜನ ಬಂದಿದ್ದಾರೆ ನೋಡೋಕ್ಕೆ
ಓಕೆ. ಹಾ, ನೋಡೋದಕ್ಕ ತಗೊಳ್ಳೋದಕ್ಕ? ನೋಡೋದಕ್ಕೆ.
ನೋಡೋದಕ್ಕೆ.
ಆ ಹೋರಿಗಳನ್ನ ನೋಡೋದಕ್ಕ?
15 ಲಕ್ಷ ರೂಪಾಯಿ hori ಹೆಂಗೈತೆ, ವೆಂಕಟೇಶ್ ಅಣ್ಣ ಅಂದರೆ ಯಾರು, ಅವರ ಮಕ್ ಪರಿಚಯ ಮಾಡಿಕೊಂಡು ಅವ್ರ ಸ್ನೇಹ ಮಾಡ್ಕೊಂಡು ಹೋಗೋಣ ಅಂತ ನನ್ನ ಸ್ನೇಹಿತರು 3 ಜನ ಬಂದಿದ್ದಾರೆ.
ಹಾ ಹಾ ಹಾ. ಓಕೆ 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 ಓಕೆ. ಹಾ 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 ಹಾ. ಹ್ಮ್ ಹ್ಮ್ ಹ್ಮ್.
ಸಿಕ್ಕಿದ್ರು ಅಲ್ಲಿ ಮಾತಾಡ್ತಾ ಇದ್ದಾರೆ, ಎಲ್ಲ ನೋಡ್ಕೊಂಡು ಬರ್ತಾ ಇದ್ದಾರೆ.
ಓಕೆ. ಹಾ ಸರ್, ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಆ ದೃಷ್ಟಿಯಿಂದ ನಮಗೂ ಭಾರಿ ಸಂತೋಷ ಆಯಿತು.
ಸೊ 15 ಲಕ್ಷ ಏನು viral ಅನ್ನ ಕ್ರಿಯೇಟ್ ಮಾಡಿತು, ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿತು ಕರ್ನಾಟಕದಲ್ಲಿ. ಸೊ ಅಂದ್ರೆ ಒಂದು ಯಾರಿಗೂ ಅನ್ಕೊಂಡಿರ್ಲಿಲ್ಲ ಈ ಮಟ್ಟಕ್ಕೆ ಒಂದು hallikar ಹೋರಿಗಳು ಕೂಡ ಮಾರಾಟ ಆಗಿ ಇಂತಹ ಒಂದು ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ. ಸೊ ಅಂದ್ರೆ ನಾವು ತಗೊಳ್ಳೋದಾದ್ರೆ ಸೊ ಅದರ ಮೂಲ ಮಾಲೀಕರು ಇಲ್ಲೇ ಇದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್ರೆ, ಅವರು ಯಾರಿಗೋ ಒಬ್ರಿಗೆ ಗಿಫ್ಟ್ ಹಾಕಿ ಕೊಟ್ಟಿದ್ರು,
ಹಾ
ಅವರು ಇನ್ನೊಬ್ರಿಗೆ ಯಾರಿಗೋ ಇದು ಮಾಡಿದ್ರು, ಅದು ಇನ್ನೊಬ್ಬರು ಏನೋ ಮಾಡ್ಕೊಂಡ್ರು, ಅದು ಅಲ್ಲೋಗಿ ಸೇರಿದು, ಇನ್ನೊಂದು ಕಡೆ ಹೋದೋ, ಅಲ್ಲಿಂದ ಅಲ್ಲೋಗಿ ಸೇರಿ ಈಗ ವೆಂಕಟೇಶಣ್ಣವ್ರ ಮನೆಗೆ ಬಂದಿದೆ.
ಹಾ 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 ಹಾ. ಹೌದೌದು. ಹ್ಮ್. ಹೌದೌದೌದು.
ಆದರೂ ಈಗ ಅದು ಕ್ರೇಜಿ ಏನೇಳಿ ಅತಿ ಉತ್ತಮವಾದ ರಾಸು ನಮ್ಮ ಕರ್ನಾಟಕದಲ್ಲಿ ನಂಬರ್ 1.
ಹೌದೌದೌದೌದು. ಹಾ ಹಾ
ಇಲ್ಲಿಗಂಟ ದೊಡ್ಡ ಬೆಲೆ ಕೊಟ್ಟು ಯಾರೂ ತಗೊಂಡಿರಲಿಲ್ಲ, ಇದೇ ಫಸ್ಟು, ಇದೇ ಪ್ರಥಮ.
ಹಾ ಹಾ ಹಾ. ಹ್ಮ್ ಹಿರಿಯರಾಗಿ ಇಷ್ಟೊಂದು ಹೋರಿಗಳನ್ನ ನೋಡಿದೀರಾ ಸರ್, ಈ hori ನೋಡಿದಾಗ ಹೇಗ್ ಅನ್ಸುತ್ತೆ ಸರ್? ಸಾಕಷ್ಟು ಹೋರಿಗಳನ್ನ ನಿಮ್ಮ ಒಂದು ಅನುಭವದಲ್ಲಿ ನೋಡಿರ್ತೀರಾ.
ಅಲ್ಲಲ್ಲ ಅಲ್ಲಲ್ಲ ಮೇಡಮ್, ಆ ಥರ ಅಲ್ಲ.
ಹಾ
ಇದು ಏನು ಅಂದರೆ ಅತಿ ಉತ್ತಮವಾದ ರಾಸು ಅನ್ನುವಂಥ ವಿಚಾರಕ್ಕೆ 15 ಲಕ್ಷ ದುಡ್ಡು ಕೊಟ್ಟು ನಮಗೆ ಕ್ರೇಜಿಗೆ ನಾವು ತಗೊಂಡಿರೋದು.
ಹಾ ಓಕೆ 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 ಹಾ
ಏನು ಹೇಳಿ, ಇದ್ರ ಮೇಲೂ ಯಾರೋ ಇನ್ನೂ ನಾಳೆ ಮೆರವಣಿಗೆ ಆದಮೇಲೆ ವ್ಯಾಪಾರ ಮಾಡ್ತೀನಿ ಹೇಳ್ತೀನಿ ಅಂತ ಹೇಳಿದ್ದಾರೆ ನಮ್ಮ ವೆಂಕಟೇಶಣ್ಣವರು.
ಹ್ಮ್ ಓಕೆ ಹಾ ಓಕೆ ಓಕೆ
ಆ ನಂತರ ಆದಮೇಲೆ ವ್ಯಾಪಾರ ಆಗ್ಬೋದು.
ಖಂಡಿತ ಸರ್. ವೆಂಕಟೇಶ್ ಸರ್ ಹತ್ರ ಒಂದು ನಿಮಿಷ. ಸರ್, ಈಗ 15 ಲಕ್ಷಕ್ಕೆ ಹೋರಿಗಳನ್ನ ತಗೊಂಡು ಆಕ್ಚುಲಿ ಒಂದು ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡ್ಬಿಟ್ಟಿದ್ದೀರಾ, viral ಮಾಡ್ಬಿಟ್ಟಿದ್ದೀರಾ. ಸೊ ಈಗ ನೆಕ್ಸ್ಟ್ ಇದನ್ನ ಮೀರಿ ಹೋಗುತ್ತಾ ಬೆಲೆ, ಇಲ್ಲ ಹೇಗೆ ಸರ್?
ಹೋಗುತ್ತಮ್ಮ.
ಹೋಗುತ್ತಾ?
ಈಗಾಗಲೇ 5 ಜನ ವೇಟಿಂಗ್ ಲಿಸ್ಟಲ್ಲಿ ಇದ್ದಾರೆ.
ಹಾ, ವೇಟಿಂಗ್ ಲಿಸ್ಟ್ ಅಲ್ಲಿ ಇದಾರಾ?
ನಿಮ್ಮ ಮುಖಾಂತರ ನಾಳೆ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಕೂತು ಬೆಲೆ ಮಾಡೋದು, ನಿಮ್ಮ ಮುಖಾಂತರನೇ ಇಲ್ಲಿ ದುಡ್ಡು ಲೆಕ್ಕ ಮಾಡ್ತೀವಿ.
ಓಕೆ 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 ಸರ್, ಖಂಡಿತ ಖಂಡಿತ. ಸೊ ಆಕ್ಚುಲಿ ಇವತ್ತು ಸಂಡೇ, ನಾಳೆ ಮಂಡೇ. ಸರ್ ಹೋರಿಗಳ ಮೆರವಣಿಗೆ ಇಟ್ಕೊಂಡಿದ್ದಾರೆ. ಸೊ ತುಂಬಾ ಜನ ವೇಟಿಂಗ್ ಅಲ್ಲಿ ಇದ್ದಾರೆ ಈ ಒಂದು ಹೋರಿಗಳನ್ನ ತಗೊಳ್ಳೋದಕ್ಕೆ. ಸೊ ನಾಳೆ ನೋಡೋಣ ಏನಾಗುತ್ತೆ ಅಂತ. ಸರ್, ಆಕ್ಚುಲಿ ಈಗ ನಿಮ್ಮ ಹತ್ರ ಹೋರಿಗಳು ಬಂದಿದೆ, ತುಂಬಾ ಖುಷಿ ಇದೆ. ಸೊ ನೀವು ತುಂಬಾ ಹಿರಿಯರು, ತುಂಬಾ ಸಾಧನೆಗಳನ್ನ ಮಾಡಿ ಬಂದಿದ್ದೀರಾ ಈ ಒಂದು ಫೀಲ್ಡ್ ನಲ್ಲಿ ಆಗಿರ್ಬೋದು, ರಾಜಕೀಯದಲ್ಲಿ ಆಗಿರ್ಬೋದು. ಸೊ ಮೂಲ ತಗೊಳ್ಳೋದಾದ್ರೆ ಆಕ್ಚುಲಿ ಏನಂತಂದ್ರೆ ಅದು ಎಲ್ಲೇ ಹೋಗಿರ್ಬೋದು, ಎಲ್ಲೇ ಬಂದಿರ್ಬೋದು, ಏನೇ ಒಂದು ಕ್ರಿಯೇಟ್ ಮಾಡಿರ್ಬೋದು, ಬಟ್ ನಾವು ಮೂಲ ತಗೊಳ್ಬೇಕಾದ್ರೆ ಒಂದು ಕ್ರೆಡಿಟ್ ಅನ್ನ ನಾವು ಕೊಡ್ಲೇಬೇಕಾಗತ್ತೆ ಖಂಡಿತ.
ಕೊಡ್ಲೇಬೇಕಾಗತ್ತೆ.
ಯಾಕೆ ಅಂತಂದ್ರೆ ಅವ್ರು ಸಾಕಿರುವಂತವ್ರು ಅವ್ರ ಮನಸ್ಸಿಗೂ ಕೂಡ ಅದು ಭಾರ ಆಗ್ಬಾರ್ದಲ್ವಾ?
ಹೌದು, ಅಲ್ಲಿಂದ ಇಲ್ಲಿವರೆಗೂ ಬಂದಿರೋದು ಅಲ್ಲಿಂದ ಅವರಿಂದಾನೆ
ಸೊ ಹಾಗಾಗಿ ಸೊ ಹಂಗಾಗಿ ಆ ಕ್ರೆಡಿಟ್ ಅನ್ನ ನಾವು ಖಂಡಿತವಾಗ್ಲೂ ಅವ್ರು ಕೊಡ್ಲೇಬೇಕು ಸರ್.
ಕೊಡ್ಲೇಬೇಕು.
ಸೊ ನಾನು hallikar ಸಾಕ್ತಾ ಇರುವಂತ ಪ್ರತಿಯೊಬ್ಬರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ, ಆ ಹೋರಿಗಳು 15 ಲಕ್ಷಕ್ಕೆ ಸೇಲ್ ಆಗಿರ್ಬೋದು, ಏನೇ viral ಆಗಿರ್ಬೋದು, ಏನೇ ಸೆನ್ಸೇಷನ್ ಆಗಿರ್ಬೋದು, ಬಟ್ ಆ ಕ್ರೆಡಿಟ್ ಅನ್ನ ನಾವು ಖಂಡಿತವಾಗ್ಲೂ ಆ ಮೂಲ ಎಲ್ಲಿಂದ ಬಂತು ಆ ಒಂದು ಅವ್ರಿಗೆ ಖಂಡಿತವಾಗ್ಲೂ ನಾವು ಆ ಕ್ರೆಡಿಟ್ ಅನ್ನ ಕೊಡ್ಲೇಬೇಕಾಗತ್ತೆ.
ಅವ್ರನ್ನೇ ಮಾತಾಡ್ತಾನೆ ಇವಾಗ.
ಯಾಕೆ ಅಂತಂದ್ರೆ ಆ ಹೋರಿಗಳನ್ನ ಅವ್ರು ಕೂಟ ಮಾಡಿ ಸಾಕಿ ಅಷ್ಟ್ ಚೆನ್ನಾಗಿ ಸಾಕಿ ಅದನ್ನ ಫೀಲ್ಡಿಗೆ ಬಿಡ್ಲಿಲ್ಲ ಅಂದಿದ್ರೆ ಇವತ್ತು ಅಷ್ಟೊಂದು ಸೆನ್ಸೇಷನ್, ಇಷ್ಟು ಹೆಸರು ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ.
ಇಷ್ಟು ಹೆಸರಾಗ್ಬೇಕಾದ್ರೆ ಅವರೇ ಕಾರಣ.
ಅಷ್ಟು ಒಳ್ಳೆ ಕೂಟ ಮಾಡಿ ಅದನ್ನ ಅಷ್ಟು ಚೆನ್ನಾಗಿ ಸಾಕಿ ಅಷ್ಟು ಚೆನ್ನಾಗಿ ಅದನ್ನ ನೋಡ್ಕೊಂಡು ಫೀಲ್ಡ್ಗೆ ಬಿಟ್ಟಿದ್ದಾರೆ. ಖಂಡಿತವಾಗ್ಲೂ ಆ ಕ್ರೆಡಿಟ್ ಅನ್ನ ನಾವು ಕೊಡ್ಲೇಬೇಕು. ಬನ್ನಿ ರಾಹುಲ್ ಅವ್ರನ್ನ ಮಾತಾಡ್ಸೋಣ. ಬೈಕ್ ಹಾಕು. ಸೊ ಹಳ್ಳಿ ಸೊ ಮೊದಲಿಗೆ ನಮಸ್ತೆ.
ನಮಸ್ತೆ
ಸೊ ಸಪಲಮ ಜಾತ್ರೆಗೆ ನಮ್ ಕಡೆ ಇರುವಂತಹ ಜಾತ್ರೆಗೆ ಬಂದಿದ್ದೀರಾ. ಸೊ ನಿಮ್ ಕಡೆ ಜಾತ್ರೆಗಳು ಮಾಡ್ತಾನೆ ಇರ್ತೀರಾ, ಸೊ ನಮ್ ಜಾತ್ರೆಗೆ ವಿಸಿಟ್ ಮಾಡಿದೀರಾ, ಹೇಗ್ ಅನಿಸ್ತಾ ಇದೆ ಜಾತ್ರೆ?
ಎಲ್ಲರಿಗೂ. ಮೊದಲನೇದಾಗಿ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಡೆ ಜಾತ್ರೆಗಿಂತನೂ ಇಲ್ಲಿ ವಿಭಿನ್ನವಾಗಿ ನಡೀತದೆ. ಜನಗಳಿರ್ಬೋದು, ವಾಹನಗಳಿರ್ಬೋದು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸೇರಿದೆ. ನೋಡ್ತಿದ್ರೆ ಇಲ್ಲಿ ನಮ್ಗಳ ಜಾತ್ರೆಗಿಂತನೂ ತುಂಬ ಜನ ಸೇರ್ತಾರೆ ಅನ್ನೋದು ಅನಿಸ್ತಿದೆ. ನಾವು ನೋಡ್ತಿದ್ದೀವಿ ಇವತ್ತು ನಾನು hallikar ಅದನ್ನು ಕೂಟ ಹಾಕ್ದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಒಬ್ಬ ರೈತನಿಗೆ 15 ಲಕ್ಷನ ಕೊಟ್ಟು ತಂದಿರೋದು ಎಲ್ಲ ಒಂದು ಏನು ಎತ್ತು ಸಾಕೋರ ಪೈಕಿಲಿ ಇವತ್ತು ಉತ್ತೇಜನ ಸಿಕ್ದಂಗಾಗಿದೆ. ರೈತ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಈ ಒಂದು hallikar ಹಸುನ ಸಾಕೋದಕ್ಕೆ ಇನ್ನೂ ಪ್ರೋತ್ಸಾಹವನ್ನು ಕೊಟ್ಟು ಇವತ್ತು ವೆಂಕಟೇಶ್ ಅಣ್ಣವ್ರು ಮಾಡಿದ್ದಾರೆ. ಇದು ಸಾಮಾನ್ಯ ವಿಷಯ ಅಲ್ಲ. ಯಾರ ಹತ್ರ ಲಕ್ಷ ಲಕ್ಷ ಇರ್ಬೋದು, 15 ಲಕ್ಷನ ಕೊಟ್ಟು ಒಂದು ಜೊತೆ ತರೋದು ಅದೊಂದು ಅಸಾಮಾನ್ಯ ಕೆಲಸ. ಅದನ್ನ ಇವ್ರು ಮಾಡಿದ್ದಾರೆ. ಎಲ್ಲ ಕ್ರೆಡಿಟ್ ಇವ್ರಿಗೆ ಸಲ್ಲಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್ ಹೌದು, ಖಂಡಿತವಾಗ್ಲೂ ಮೀನ್ಸ್ ಹೈಯೆಸ್ಟ್ ಪ್ರೈಸ್ಗೆ ತಗೊಂಡಿರುವಂತಹ ಕ್ರೆಡಿಟ್ ನಾವು ಖಂಡಿತವಾಗ್ಲೂ ವೆಂಕಟೇಶ್ ಸರ್ಗೆ ಅದು ಹೋಗೇ ಹೋಗುತ್ತೆ. ಯಾಕೆ ಅಂತಂದ್ರೆ ಯಾವತ್ತಿದ್ರು ಸರ್ ಆ ಒಂದು ಏನಂತಂದ್ರೆ ಆ ಒಂದು ರೇಟ್ನ ಬೀಟ್ ಮಾಡಿ ತಗೊಂಡಿರುವಂತಹ ಹೆಸರು ನಿಮಗೆ ಇರುತ್ತೆ.
Thank you madam.
ಬಟ್ ನೀವು ಏನಂತಂದ್ರೆ ಒಂದು ಒಳ್ಳೆ ಕೂಟ ಮಾಡಿ ಅದನ್ನ ಒಂದು ಒಳ್ಳೆ ಸಾಕಿ ಒಂದು ಫೀಲ್ಡ್ಗೆ ಬಿಟ್ರಿ. ಸೊ ಫೀಲ್ಡ್ಗೆ ಬಿಟ್ಟಿರೋದ್ರಿಂದನೇ ಇವತ್ತು ಕರ್ನಾಟಕದಲ್ಲೇ ಟಾಪ್ ಹೋರಿಗಳಾಗಿ ಮೆರೀತಾ ಇದೆ. ಸೊ ಅದ್ರಲ್ಲೂ ಒಬ್ಬ ಸೆಲೆಬ್ರಿಟಿ ಹತ್ರನೂ ಕೂಡ ಹೋಗಿ ಬಂದು ಕರ್ನಾಟಕದಲ್ಲಿ ಬೇರೆ ಎಲ್ಲಾ ರೈತರ ಹತ್ರ ಹೋಗಿ ಬಂದು ಈಗ ಸರ್ ವೆಂಕಟೇಶ್ ಸರ್ ಹತ್ರ ಬಂದಿದೆ. ಸೊ ಎಲ್ಲ ಕ್ರೆಡಿಟ್ನು ಕೂಡ ನಿಮ್ಗೆ ಕೊಡೋದಕ್ಕೆ ಇಷ್ಟಪಡ್ತೀವಿ. ಸೊ ಯಾಕಂದ್ರೆ ತುಂಬಾ ನೀವು ಅದನ್ನ ಒಂದು ಒಳ್ಳೆ ಕೂಟ ಮಾಡಿ ಫೀಲ್ಡ್ಗೆ ಬಿಟ್ಟಿದ್ದೀರಾ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ಇವತ್ತು ನಾವು ನೋಡ್ತಾ ಇದ್ರೆ ಏನು ಹೇಳ್ಬೇಕು ಅಂದ್ರೆ ರೈತ ಸಮುದಾಯದ ಬದುಕೇ ಹಂಗಿದೆ.
ಹ್ಮ್
ಇವತ್ತು ನಾವು ನೋಡ್ತಿದ್ದೀವಿ, ಇವತ್ತು ಎಲ್ಲ ಕಡೆ ನಾವು ಪ್ರತಿಯೊಂದು ವರ್ಗದಲ್ಲೂ ನೋಡ್ತಾ ಬರ್ತಿದ್ದೀವಿ ರೈತನ ಬದುಕು ಎಷ್ಟರ ಮಟ್ಟಿಗೆ ಹೀನಾಯವಾಗ್ತಿದೆ ಅಂದ್ರೆ ಮೇಡಮ್, ಸರ್ಕಾರಗಳು ಎಚ್ಚೆತ್ಕೋಬೇಕು.
ಹ್ಮ್
ಇವತ್ತು ಸರ್ಕಾರಗಳು ರೈತ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಕೊಟ್ಟಿದ್ದೇ ಆದರೆ, ಒಂದು ಉದಾಹರಣೆಯನ್ನ ಕೊಡೋಕೆ ಇಷ್ಟಪಡ್ತೀನಿ. ಇವತ್ತು ಬರೀ ಕಬ್ಬಿನಿಂದ ನಮ್ಮ ದೇಶಕ್ಕೆ ಬರ್ತಾ ಇರುವಂಥ ಇನ್ಕಮ್ಮು 16,000 ಕೋಟಿ, ಕೇವಲ ಎಕ್ಸೈಸಿಂದ ಬರ್ತಾ ಇರೋದು 14,000 ಕೋಟಿ. ಅದ್ರ ಮೇಲೆ ಆಲ್ಕೋಹಾಲ್ ಲಾಬಿ, ಈ ಆಲ್ಕೋಹಾಲ್ ಲಾಬಿಗೆ ಬರ್ತಾ ಇರೋದು 14,000 ಕೋಟಿ. ಅದಾದಮೇಲೆ ಕಬ್ಬಿನ ಸಿಪ್ಪೆಯಿಂದನೇ ಸರಿಸುಮಾರು 6,000 ಕೋಟಿಗೂ ಅಧಿಕ ಕರೆಂಟ್ ತಯಾರಿ ಆಗ್ತದೆ. ಅದನ್ನು ಬಿಟ್ಟು ಉಳಿದುದು ಅಗ್ರಿಗೋಲ್ಡ್ ಗೊಬ್ಬರ ಆಗೋಯ್ತದೆ, ಪ್ಲಸ್ ಎಥನಾಲ್ಗೆ ಮಿಕ್ಕಿದ್ದು ಹೋಗ್ತದೆ. ಇವತ್ತು ನಾವು ನೋಡ್ತಿದ್ದೀವಿ ಸರ್, 100 kg ಸಕ್ಕರೆಯನ್ನು ನಾವು ಮಾರ್ಕೆಟಲ್ಲಿ ತಗೊಂಡ್ರೆ 55 kg ಸಕ್ಕರೆ ಏನು ಹೇಳ್ತೀವಿ ಅದು ಸ್ವೀಟ್ ಮಾರುಕಟ್ಟೆಗೆ ಹೋಯ್ತೈತೆ. 15 kg ಸಕ್ಕರೆ ಕೊಕೋ ಕೋಲಾ ಫ್ಯಾಕ್ಟ್ರಿಗಳಿಗೆ ಹೋಗ್ತದೆ. ಇನ್ನೂ 15 kg ಸಕ್ಕರೆ ಏನಿವತ್ತು ಚಾಕ್ಲೇಟ್ ಮಾರುಕಟ್ಟೆಗೆ ಹೋಯ್ತದೆ. ಕೇವಲ 5ರಿಂದ 10ರಷ್ಟು ಭಾಗ ಮಾತ್ರ ಸಾಮಾನ್ಯ ಜನ ಉಪಯೋಗಿಸ್ತಾ ಇರೋದು. ಬಡವ್ರಿಗೆ ಕೊಡೋರ ಸಕ್ಕರೆನ 10 ರೂಪಾಯಿ 20 ರೂಪಾಯಿ ಕೊಡಲಿ, ಎಲ್ಲ ಬಡವರು ಊಟ ಮಾಡಲಿ. ಅದೇ ಉದ್ಯಮಿದಾರರಿಗೆ 50ರಿಂದ 60 ರೂಪಾಯಿಗೆ ಸಕ್ಕರೆನ ಕೊಟ್ಟಿದ್ದೇ ಆದರೆ ಇವತ್ತು ಏನೇ ಕನಿಷ್ಠ ಅಂತಂದ್ರು ಕಬ್ಬು ಬೆಳೆದ ರೈತನಿಗೆ ಟನ್ಗೆ 5,500ರಿಂದ 6,000 ರೂಪಾಯಿ ಸಿಗ್ತದೆ. ಏನ್ ಟನ್ಗೆ 5,500ರಿಂದ 6,000 ರೂಪಾಯಿ ರೈತನಿಗೆ ಸಿಕ್ಕಿದ್ರೆ ಕೂಲಿ ಮಾಡೋ ರೈತ ತಹಸೀಲ್ದಾರ್ ಸಂಬಳ ತಗತಾನೆ, ಗಾಡಿ ಹೊಡೆಯೋ ರೈತ ಅಸಿಸ್ಟೆಂಟ್ ಕಮಿಷನರ್ ಸಂಬಳ ತಗತಾನೆ, ಕಬ್ಬು ಬೆಳೆದಂತ ರೈತ DC ಸಂಬಳವನ್ನ ತಗತಾನೆ. ಇಲ್ಲ ಆಯ್ತಲ್ಲ ಸರ್, ಪ್ರತಿಯೊಬ್ಬ ರೈತನೂ IAS ಅಂತ ಹೇಳಿ. ಇನ್ನೂ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಊಟ ಮಾಡ್ತಿದೀವಲ್ಲ, ಏನ್ ಅಕ್ಕಿ ಉದ್ದು ರಾಗಿ ಅಂತ ಹೇಳಿ ಹೇಳ್ತಿದೀವಲ್ಲ, ಇದನ್ನ ಕಂಡಿಡ್ದವನು ಯಾರು? ರೈತನೇ ಕಂಡಿಡ್ದವನು. ಅದು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಆದ್ರೆ ಇದು ಇಂಡಿಯನ್ ಅಗ್ರಿಕಲ್ಚರಲ್ ಸರ್ವಿಸ್. ಆಮೇಲೆ ಇನ್ನೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಈ ಉದ್ದು ರಾಗಿ ಕಂಡಿಡ್ದವನು ರೈತ, ಇಂಡಿಯನ್ ಅಗ್ರಿಕಲ್ಚರಲ್ ಸೈಂಟಿಸ್ಟ್ ಮನೆಗಳ ಮುಂದೆ ಹಾಕಿಸ್ಕೊಳ್ಳಿ ಯಾರೇ ಒಬ್ಬ ರೈತನೂ IAS ಅಂತ ಹೇಳಿ, ಇದ್ರ ಅರ್ಥ ಇಂಡಿಯನ್ ಅಗ್ರಿಕಲ್ಚರಲ್ ಸೈಂಟಿಸ್ಟ್ ಅಂತ, ಭಾರತದ ಕೃಷಿಯ ವಿಜ್ಞಾನಿ. ಇವತ್ತು ಯಾರು ಊಟ ಮಾಡ್ತಾ ಇರೋ ಪ್ರತಿಯೊಬ್ಬನು ರೈತನ ನೆನ್ಸ್ಕೋಬೇಕು. ಯಾಕಪ್ಪ ಅಂದ್ರೆ ಆ IAS ಅಲ್ಲಿ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಏನಂತ ಹೇಳ್ತೀವಿ ನಾವು, ಅಲ್ಲಿ ಜೀವದ ಅಂಗನ್ನ ಏನು ತೋರ್ದು ಕೆಲಸ ಮಾಡಲ್ಲ. ಇವತ್ತು ಇದರಲ್ಲಿ ರೈತ ತನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ಭೂಮಿಲಿ ಯಾವ ಹಾವಿರ್ತದೆ ಅಂತ ಕಚ್ಚಿಸ್ಕದನೆ ಕೆಲಸವನ್ನ ಮಾಡ್ತಾನೆ. ರೈತನಿಗೆ ಆ IASಗಿಂತ ಈ IAS ದೊಡ್ಡದು. ಇಂಡಿಯನ್ ಅಗ್ರಿಕಲ್ಚರಲ್ ಸೈಂಟಿಸ್ಟ್ ಅಂತ ಹೆಮ್ಮೆಯಿಂದ ರೈತರು ಹಾಕ್ಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸೊ ಆಕ್ಚುಲಿ ಏನು ಅಂತಂದ್ರೆ ಪ್ರತಿಯೊಬ್ಬ ರೈತರು ಕೂಡ IAS ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ ಕಂಪ್ಲೀಟ್ ಆಗಿ
ಮಾತಾಡಿ ಮಾತಾಡಿ.
ಪ್ರತಿಯೊಬ್ಬ ರೈತರು ಕೂಡ IAS ಅಂತ ನಾವು ಯಾಕೆ ರೈತರನ್ನ ಕರಿತೀವಿ, IAS ಅಂತ ಯಾಕೆ ರೈತರು ಮನೆಗಳ ಮುಂದೆ ಬೋರ್ಡ್ ಹಾಕೊಳ್ಬೇಕು ಅಂತ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಯಾವುದೇ ರೀತಿಯಾದಂತಹ ಒಂದು ಗರ್ವ ಇಲ್ಲದೆ ರೈತರು, ಪ್ರತಿಯೊಬ್ಬ ರೈತರು ಕೂಡ ಮನೆಗಳ ಮುಂದೆ ಗರ್ವದಿಂದ ಹಾಕಿಸ್ಕೊಳ್ಳಿ IAS ಅಂತ ತುಂಬಾ ಗರ್ವದಿಂದ ಹೇಳಿದ್ದಾರೆ ನಮ್ಮ ರೈತರಿಗೆ ಡಾಕ್ಟರ್ ರಾಹುಲ್ ಅವರು. ಸರ್, ತುಂಬಾ ಖುಷಿ ಆಯ್ತು. ಪ್ರತಿಯೊಬ್ಬ ರೈತರಿಗೂ ಕೂಡ ಇದೊಂದು ರೀತಿ ಮೋಟಿವೇಟ್ ಆಗುತ್ತೆ ಮಾತುಗಳು. ಯಾಕೆ ಅಂತಂದ್ರೆ IAS means ಈಗ ಒಬ್ಬ ಉನ್ನತ ಹುದ್ದೆಯಲ್ಲಿರೋರು ಮಾತ್ರ ಅಂತ ತಿಳ್ಕೊಳ್ತಾರೆ. ಈಗ ಪ್ರತಿಯೊಬ್ಬ ರೈತರು ಕೂಡ ನಾನು ಕೂಡ ಒಬ್ಬ IAS ಅಂತ ಭಾವಿಸ್ತಾರೆ. ರೈತರ ಒಂದು ಹುದ್ದೆಗೂ ಕೂಡ ಖಂಡಿತವಾಗ್ಲೂ ಹೆಮ್ಮೆ ಪಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ರೈತರ ಬಗ್ಗೆ ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್, ಇವತ್ತು ನಾವು ಯಾವುದಾದ್ರೂ ಒಂದು ಪ್ರೊಫೆಷನಲ್ಲಿ ಸೂಸೈಡ್ಗಳು ನೋಡ್ತಾ ಇದ್ರೆ ಅದು ರೈತ ಹುದ್ದೆಲಿ ಮಾತ್ರ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಏನಕ್ಕಪ್ಪ ರೈತ ಇವತ್ತು ಸೂಸೈಡ್ ಮಾಡ್ಕೊತಾ ಇದ್ದಾನೆ?
ಹ್ಮ್
ತನ್ನ ಜೀವನವನ್ನ ಅವನು ಕೊಂದ್ಕೋತಿದ್ದಾನೆ ಅಂದ್ರೆ ಮೇಡಮ್ ಅವ್ನಿಗೆ ಎಷ್ಟರ ಮಟ್ಟಿಗೆ ನೋವು ಆಗ್ತಿರ್ಬೇಡ.
ಹ್ಮ್
ಇವತ್ತು ನಾವು ನೀವು ಯಾರು ಸೂಸೈಡ್ ಮಾಡ್ಕೊತಾ ಇಲ್ಲ, ರೈತ ಮಾಡ್ಕೊತಾ ಇದ್ದಾನೆ ಅಂದ್ರೆ ನಮ್ಮ ಜೀವನಕ್ಕೆ ಆರ್ಥಿಕ ಭದ್ರತೆ ಇದೆ.
ಹ್ಮ್
ಆದ್ರೆ ಇವತ್ತು ರೈತನಿಗೆ ಯಾವುದೇ ಆರ್ಥಿಕ ಭದ್ರತೆ ಇಲ್ಲ.
ಹಾ
ಒಂದು ಮಹಿಳೆ ಏನ್ ರೈತ ಮಹಿಳೆ ಇವತ್ತು ನಾಟಿ ಮಾಡಿ ಮೇಡಮ್ ಒಂದ್ ಎಕರೆಗೆ ಹಸಿರು ಸಾಲನ್ನ ಒದಿಸ್ತಾಳಲ್ಲ, ಆ ತಾಯಿ ಏನೇ ಕನಿಷ್ಠ ಅಂತ ಅಂದ್ರು ಇವತ್ತು ಈ ಭೂಮಿಲಿ 1,50,00,000 ಜನರ ಹಸಿವನ್ನ ನೀಗಿಸ್ತಾಳೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವಳ ಸಂಬಳ ವರ್ಷಕ್ಕೆ ನಾವು ನೋಡ್ತಾ ಇದ್ರೆ 50,000 ಸಿಗ್ತದೆ.
ಹ್ಮ್
ಅದೇ ಇವು MLA ಅಥವಾ DC retire ಆದ್ರೆ ಮೇಡಮ್ ತಿಂಗಳಿಗೆ 50,000 ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ಯಾವ ರೀತಿ ಆರ್ಥಿಕ ಭದ್ರತೆ, ಯಾವ ರೀತಿ ರೈತಿನ ಮೇಲಕ್ಕೆತ್ತಕ್ಕಾಗತ್ತೆ ಇಲ್ಲಿ?
ಹ್ಮ್
ಇದನ್ನ ದಯವಿಟ್ಟು ಸರ್ಕಾರಗಳು ಪರಿಗಣಿಸ್ಬೇಕು. ಆಮೇಲೆ ಆ ರೈತ ಮಹಿಳೆ ಏನಾದರೂ ಗರ್ಭಕೋಶದ ತೊಂದರೆಗೀಡಾದ್ರೆ ಹಾಸ್ಪಿಟ್ಲುಗಳಲ್ಲಿ 10,000ದಿಂದ 20,000 ರೂಪಾಯಿ ಕೊಡ್ಬೇಕಾಗ್ತದೆ.
ಹ್ಮ್.
ಇಡೀ ಮನುಕುಲಕ್ಕೆ ಜನ್ಮ ಕೊಟ್ಟಂತ ಗರ್ಭಕೋಶನ ರಕ್ಷಣೆ ಮಾಡಕ್ಕೆ ಇವತ್ತು ಯಾವ ಸರ್ಕಾರಗಳು ಮುಂದೆ ಬರ್ತಾ ಇಲ್ಲ. ದಯವಿಟ್ಟು ರೈತರಿಗೆ ಏನು ಆರೋಗ್ಯ ಭದ್ರತೆ, ಜೀವನ ಭದ್ರತೆ ಏನಾದರೂ ಮಾಡ್ಕೊಡ್ಬೇಕು ಅಂತ ಸರ್ಕಾರಗಳನ್ನ ನಾನು ಈ ಮೂಲಕ ಒತ್ತಾಯ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಏನು ಅಂತಂದ್ರೆ ರೈತರು ತುಂಬಾ ಕಷ್ಟಪಟ್ಟು ದುಡಿತಾರೆ. ಎಲ್ಲಿ ಏನೇ ಯುದ್ಧಗಳು ನಡೀಲಿ, ಏನೇ ಸಂಘಟನೆಗಳು ನಡೀಲಿ, ಏನೇ ಸಾಂಕ್ರಾಮಿಕ ರೋಗಗಳು ಬರ್ಲಿ, ಏನೇ ಬಂದ್ರೂ ಕೂಡ I mean ಏನು ಯಾವುದೇ ರೀತಿಯಾದಂತಹ ತೊಂದರೆಗಳು, I mean ಯಾವುದೇ ಕೆಲಸಕ್ಕೆ ತೊಂದರೆ ಆಗದಿರೋ ಹಾಗೆ ದುಡಿಯುವಂತ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ರೈತರು ಮಾತ್ರ. ಸೊ ಬಟ್ ಏನು ಅಂತಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ರೈತರು ದುಡಿತಾ ಇರೋದ್ರಿಂದನೇ ನಾವು ಕೂತ್ಕೊಂಡು ಇಷ್ಟು ಇವತ್ತು ಕೂಡ ಆರಾಮಾಗಿ ತಿಂತಿದೀವಿ. ಬಟ್ ಆದ್ರೂ ರೈತರನ್ನ ಕೀಳಾಗಿ ನೋಡೋದು ಬಿಡ್ತಾ ಇಲ್ಲ ಇಂದಿನ ಸಮಾಜ. ಇದನ್ನ ಹೇಳೋದಕ್ಕೆ ಹೇಗೆ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಯೂತ್ಸ್ಗೆ ಹೇಳೋದಾದ್ರೆ?
ಮುಂದಿನ ದಿನಗಳಲ್ಲಿ ಎಲ್ಲರೂ ರೈತ ಅನ್ನೋ ಒಂದು ಪ್ರೊಫೆಷನ್ಗೆ ಗೌರವ ಇರಲಿ, ಎಲ್ಲರೂ ಸಹ ಏನು ಇವತ್ತು hallikar ಇವತ್ತು ವೆಂಕಟೇಶ್ ಅಣ್ಣವ್ರನ್ನ ಯೂತ್ಸ್ ಎಲ್ಲ ಇನ್ಸ್ಪಿರೇಷನ್ ಆಗಿ ತಗೊಂಡು, ಯಾಕಂದರೆ ಇವತ್ತು ಈ ಮಟ್ಟದ 15 ಲಕ್ಷನ ಯಾವ ಒಬ್ಬ ರೈತನಿಗೂ ಯಾರೂ ಕೊಟ್ಟಿಲ್ಲ ಸರ್ ಇಲ್ಲಿವರೆಗೂ.
ಹೌದು.
ಒಬ್ಬ ರೈತನಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಇವತ್ತು ಹೋರಿಗಳನ್ನು ತಂದು ಇಲ್ಲಿ ಮೆರೆಸ್ತಿದ್ದಾರೆ. ಈ ತಾಯಿ ಏನು ದೇವರು sapalamma ತಾಯಿ ಅವ್ರಿಗೆ ಒಳ್ಳೇದು ಮಾಡಲಿ, ಇನ್ನೂ ಯಥೇಚ್ಛಿನ ಹಣ ಆರೋಗ್ಯ ಎಲ್ಲನೂ ಕೊಟ್ಟು ಇನ್ನೂ 4-5 ಜೊತೆ ಎಕ್ಸ್ಟ್ರಾ ಕಟ್ಟುವಂಗಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ ಮೇಡಮ್.
ಸೊ ಖಂಡಿತ ಸರ್. ಮೈಸೂರು ಜಾತ್ರೆ ಬಗ್ಗೆ
ಹಸಿಗೆ, ಸಿಂಧು ಹಸಿಗೆ,
ಇಲ್ಲೇ ಇದೆ ನೋಡ್ಲಿ, ಕರೆದು ಬಿಡೋಣ. ಇಲ್ಲೇ ಇದೆ ನೋಡಿ, ಕರೆದು ಬಿಡೋಣ.
ಸಿಂಧು ಹಸಿಗೆ 5-6 ತಳಿಗಳಿಗೆ ಲೋನ್ ಕೊಡ್ತಾರೆ ರೈತರಿಗೆ.
ಪಾಪ ಫುಲ್ ಎಕ್ಸ್ಪ್ಲನೇಷನ್ ಕೊಡ್ತೀವಪ್ಪ, ಅರ್ಥ ಆಗಿಲ್ಲ ಅಂದ್ರೆ.
ನಮ್ಮ ರೈತರಿಗೆ hallikar ಹಸುಗಳಿಗೆ ನೀವು ಸಾಲವನ್ನೇನ ಕೊಡುವುದೇ ಆದರೆ ಇನ್ನೂ ರೈತರು ಹೆಚ್ಚಿನ ರೀತಿಲಿ ಹಸುಗಳು ಸಾಕಿ ಇನ್ನೂ ನಮ್ಮ ರೈತರುಗಳು ಇನ್ನೂ ಮುಂದೆ ಬರಲು ಇಚ್ಛೆ ಪಡ್ತಾರೆ.
ಪಾಪ ಅಷ್ಟೊಂದು
ನಮ್ಮ ಸರ್ಕಾರದ ಗಮನಕ್ಕೆ ನಾನು ಆಗಲೇ 2-3 ದಫ ಇದು ಮಾತಾಡಿದ್ದೀನಿ.
ನಿನ್ನೆನೆ ಎಲ್ಲ ಕೊಟ್ಟಾಗಿದೆ ಸರಿ ಹೇಳ್ತೀನಿ.
ನಮ್ಮ hallikar ಹಸುಗಳಿಗೆ ಯಾವುದೇ ಥರದಲ್ಲೂ ಯಾವುದೇ ಬ್ಯಾಂಕಲ್ಲೂ.
ಇವತ್ತು ಒಂದು HF Jersey ಇದಕ್ಕೆ ಬ್ಯಾಂಕ್ ಲೋನ್ ಯಾವ ಥರ ಸಲೀಸಾಗಿ ಬ್ಯಾಂಕಲ್ಲಿ ಲೋನ್ ಸಿಗುತ್ತೆ, ಅದೇ ಥರ ನಮ್ಮ ನಾಟಿ ಎತ್ತು ನಾಟಿ ಹಸುಗಳು ತಗೊಳ್ಳೋದಕ್ಕೆ ಬ್ಯಾಂಕಲ್ಲಿ ಸಾಲ ಸೌಲಭ್ಯ ಸಿಕ್ಕಿದ್ರೆ ಇನ್ನೂ ಸುಮಾರು ಒಂದು 30 to 40% ಜನ ಜಾಸ್ತಿ ಆಗ್ತಾರೆ. ಮೇಡಮ್, ಇವತ್ತು ನಮ್ಮ ಅಣ್ಣವರು ವೆಂಕಟೇಶ್ ಅಣ್ಣವರು ಮಾತಾಡಿದ್ರು, ಒಂದು ನಾಟಿ ಹಸು ಒಂದು ಮನೇಲಿದ್ರೆ ಒಂದು ವೈದ್ಯ ಇದ್ದಾಗೆ ಅಂತ. ಒಂದು ನಾಟಿ ಹಸು ಒಂದು ಮನೇಲಿದ್ರೆ ಮೇಡಮ್ ಒಂದು ಆರೋಗ್ಯಕರವಾಗಿ ಜೀವನ ನಡೆಯುತ್ತೆ ಎಲ್ಲರಿಗೂ. ಒಂದು BP sugar ಎಲ್ಲ ನಾರ್ಮಲ್ ಇರುತ್ತೆ. ಅದರಲ್ಲಿ ಬರುವಂಥದ್ದು ಮೇಡಮ್ ಏಕೈಕ ಜೀವ ಭೂಮಿ ಮೇಲೆ ಆಕ್ಸಿಜನ್ ತಗೊಂಡು ಆಕ್ಸಿಜನ್ ಬಿಡುತ್ತೆ ಅಂದರೆ ಅದು ಬಸವಣ್ಣ ಮಾತ್ರ. ಇನ್ನು ಯಾವುದೇ ಒಂದು ಪ್ರಾಣಿ ಸಂಕುಲದಲ್ಲಿ ಯಾವುದೂ ಅದನ್ನು ಮಾಡಲ್ಲ. ಅಲ್ಲ, ನಮಗೆ ಗೊತ್ತಿರೋ ಹಾಗೆ ಇನ್ನು ಬೇರೆ ಜೀವಕೋಶಗಳು ಇರ್ಬೋದು, ಅಂದರೆ ನಾವು ಕೇಳಿರುವಂಥದ್ದು ನಾವು ಹೇಳ್ತಾ ಇರೋದು.
ಓಕೆ ಓಕೆ,
ಅದಕ್ಕೆ ಏನಪ್ಪ ಅಂದರೆ ಈ ಒಂದು ಅಪರೂಪವಾದ ತಳಿನ ಉಳ್ಸೋದಕ್ಕೆ ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂದರೆ, ದಯವಿಟ್ಟು ಸರ್ಕಾರಕ್ಕೆ ನಾಟಿ ಹಸು ನಾಟಿ ಎತ್ತು ತಗೊಳ್ಳೋದಕ್ಕೆ ಲೋನ್ ಸಾಲ ಸೌಲಭ್ಯ ಮಾಡೋಕ್ಕೆ ಅನುಕೂಲ ಮಾಡಿಕೊಡಿ. ಒಂದು 0% ಬಡ್ಡಿಲಿ ಕೊಟ್ಟರೆ ರೈತ ಒಂದು ಜೊತೆ ಕಟ್ಟೋನು ಎರಡು ಜೊತೆ ಕಟ್ತಾನೆ.
ಹೌದು.
ಅದು ಒಂದು ತಳಿ ಇನ್ನೂ ಬೆಳವಣಿಗೆ ಆಗುತ್ತೆ, ಅತಿ ಬೇಗ ಎಲ್ಲರಿಗೂ ತಲುಪುತ್ತೆ.
ಹಾ ಹಾ ಹಾ,
ಈ ಒಂದು ಮಾಧ್ಯಮದ ಮೂಲಕ ನಾನು ಇದನ್ನು ತಮ್ಮಲ್ಲಿ ಸರ್ಕಾರನ ಕೇಳ್ಕೊತಾ ಇದ್ದೀನಿ.
ಖಂಡಿತ ಸರ್, ಖಂಡಿತ ಸರ್. ನೀವು ಹಿರಿಯ ಮುಖಂಡರೆಲ್ಲ ಖಂಡಿತ ಪ್ರಯತ್ನ ಪಟ್ಟರೆ ಮುಂದಿನ ದಿನಗಳಲ್ಲಿ ಹಾಗೆ ಆಗತ್ತೆ.
ನಾವು ಹಿರಿಯ ಮುಖಂಡರೆಲ್ಲ ಅಂತಂದರೆ ಮೇಡಮ್, ನಾವು ನಿಮ್ಮಂಥ ಮಾಧ್ಯಮದವರು ಸಹಕಾರ ಸಹಾಯ ಇದರಿಂದ ಪ್ರತಿಯಿಂದ ಗೌರ್ಮೆಂಟ್ ಸಹಕಾರ ಇರಬೇಕು.
ಖಂಡಿತ ನಮ್ಮೆಲ್ಲರ ಸಹಕಾರ ಇದ್ದೇ ಇರುತ್ತೆ.
ನಿಮ್ಮ ಮಾಧ್ಯಮದ ಮೂಲಕ ನಾವು ಇದನ್ನು ಗೌರ್ಮೆಂಟ್ ಒತ್ತಾಯ ಮಾಡಿದ್ರೆ ಆ ಗೌರ್ಮೆಂಟ್ ಇದಕ್ಕೆ ಸರ್ಕಾರನೂ ನಮಗೆ ಸಹಾಯ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಾವು ರೈತರಿಗೆಲ್ಲ ಅನುಕೂಲ ಆಗುತ್ತೆ ಅಂತ ನಾವು ಕೇಳ್ತಾ ಇರೋದು.
ಹಾ ಹೌದು ಸರ್, ಖಂಡಿತ. ರೈತ ಮುಖಂಡರು, ಮಾಧ್ಯಮದವರು ಎಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಒಂದ್ ಹೆಜ್ಜೆ ಇಡೋಣ, ಮುಂದಿನ ಹೆಜ್ಜೆ ಇಡೋಣ, ಖಂಡಿತ ಪ್ರಯತ್ನ ಪಡೋಣ, ಒಂದ್ ಒಳ್ಳೆಯ ದಾರಿಯ ಕಡೆಗೆ ನಡೆಯೋಣ.
ಹೌದೌದು ಹೌದೌದು.
ರೈತರು ಯಾವ ತರ ಬೆಳಿಗ್ಗೆ ಎದ್ದು ವಾಕ್ ಮಾಡೋದು ನೋಡಿ.
ಏ ಇಲ್ಲ ಇಲ್ಲ ಅಣ್ಣ, ಎಲ್ಲಿಲ್ಲ ಇಲ್ಲ ಇಲ್ಲ.
ಸೊ
ಅವನು ದನ ನೋಡಿ, ದನ ಆಚೆ ಕಡೆ ಕಟ್ಟಾಕಿ ಸಗಣಿ ಬಾಚಿ ಇದ್ ಮಾಡಿದ್ರೆ ಅಲ್ಲಿ ತಿರ್ಗಾಡಿಬಿಟ್ರೆ ಒಂದು ವಾಕ್ ಆಯ್ತದೆ.
ಹಾಂ, ಅದೇ ಸಾಕು ನಮಗೆ, ಅದೇ ಸಾಕು ನಮಗೆ. ಹೌದು ಹೌದು
1 ಕ್ವಿಂಟಾಲ್ 20 ಕೆಜಿ ಇದ್ದನು ವಾಕ್ ಮಾಡಲ್ಲ.
ಹೌದು ಹೌದು.
ನಾವು ವಾಕ್ ಮಾಡಲ್ರಿ. 1 ಕ್ವಿಂಟಾಲ್ 35 ಕೆಜಿ ಇದ್ದೆ ನಾನು, ಈಗ 95 ಕೆಜಿ ಇದ್ದೀನಿ ನಾನು.
ಹಾಂ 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 ಹಾಂ.
ವಾಕ್ ಮಾಡೋಕ್ ಚಾನ್ಸ ಇಲ್ಲ.
ನಾವು ಆ ಸೇವೆ ಮಾಡಿದ್ರೆ ಸಾಕು, ಆ ಸೇವೆ ಮಾಡಿದ್ರೆ ಸಾಕು, ಸಾಕಾಗೋಯ್ತು.
ಏನಿಲ್ಲ, ನಮ್ ದನ ಕರ ಹಾಲು ಗದ್ದೆ ತಿರ್ಗಾಡ್ಬಿಟ್ರೆ ಮುಗ್ದೋಯ್ತು, ಒಂದು ವಾಕ್ ಆಗೋಯ್ತು. ಇವ್ರು ಓಡ್ತಾರೆ ಯಾಕೆ ಹಿಂಗೆ? ಅವ್ರಿಗೇನಂತ ಬರ್ರಿ. 90 ಕೆಜಿ ಇದ್ದೀನಿ, 55 ವರ್ಷ, BP sugar ಎಲ್ಲ ಚೆಕ್ ಮಾಡ್ತೀನಿ.
ಹೌದು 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 ಹಾಂ ಹಾಂ ಹೌದು. ಇಲ್ಲ ಅದೇನೆ ಆ ಒಂದು ಇದಕ್ಕೆ ನಾವು ಒಂದು ಹಸು ಇದ್ರೆ ಒಂದು ಮನೇಲಿ ಡಾಕ್ಟ್ರ್ ಇದ್ದಾಗೆ, ಒಂದು ನಾಟಿ ಹಸು ಇದ್ರೆ ಒಂದು ಮನೇಲಿ ಡಾಕ್ಟ್ರ್ ಇದ್ದಾಗೆ.
ತಾಯಿ ಹಿಂದೆ ನಾಟಿ ಹಸಿತ್ತು, ನಾನ್ ಚಿಕ್ಕ ಮಗ ಗೌಡ್ರೆ, ಶಂಬಲ್ಲಿ ಕರೆದ್ಬಿಟ್ಟು ಒಂದ್ 2-2.5 ಲೀಟರ್ ಕೊಡೋದು
ಹಾಂ ಹೌದು ಹೌದು.
ನಿಮಿಷ ಸರ್, ನೋಡಿದ್ರಲ್ಲ, ಇದು ಎಲ್ಲ ರೈತ ಬಾಂಧವರು, ರೈತ ಮುಖಂಡರು ಮತ್ತೆ ಎಲ್ಲರ ಒಂದು ಮಾತು.
ಗಡ್ಡ ಗಡ್ಡ.
ಸೊ ಮುಂದಿನ ದಿನಗಳಲ್ಲಿ ಖಂಡಿತ ಒಂದು ಹೊಸ ಹೆಜ್ಜೆ ಇಡೋಣ, ಒಂದು ಹೊಸ ಪ್ರಯತ್ನದತ್ತ ಸಾಗೋಣ. ಈ ಒಂದು ಹಳ್ಳಿಕಾರನ್ನ ಮುಂದಿನ ದಿನಗಳಲ್ಲಿ ಸಾಕಷ್ಟು ಎತ್ತರಕ್ಕೆ ತಗೊಂಡೋಗೋಣ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಎಲ್ಲರೂ ಇದಕ್ಕೆ ಕೈ ಜೋಡಿಸೋಣ, ಕೈ ಜೋಡಿಸಿ hallikar ಅಂದ್ರೆ ಏನು ಅಂತ ನಮ್ಮ ರಾಜ್ಯ ಅಲ್ಲದೆ ಹೊರ ರಾಜ್ಯಗಳಿಗೂ ಕೂಡ ತಿಳಿಸೋಣ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದೀನಿ. Thank you so much.